ಇಂದು ನಂಜನಗೂಡು ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ನಂಜನಗೂಡು ಬ್ಲಾಕ್, ನಗರ ಹಾಗೂ ಹುಲ್ಲಹಳ್ಳಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ನಂಜನಗೂಡು ವಿಧಾನಸಭಾ ಕ್ಷೇತ್ರದಲ್ಲಿ ವೋಟ್ ಚೋರಿ ವಿರುದ್ಧ ಸಹಿ ಸಂಗ್ರಹ ಅಭಿಯಾನದಲ್ಲಿ ನಂಜನಗೂಡು ಕ್ಷೇತ್ರದ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ರವರು ಭಾಗವಹಿಸಿದರು. ಶಾಸಕರು ಮೊದಲಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದರು. ಬಳಿಕ ವೋಟ್ ಚೋರಿ ವಿರುದ್ಧ ಸಹಿ ಸಂಗ್ರಹ ಅಭಿಯಾನ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಅವರು, 2004ರಲ್ಲಿ ಇವಿಎಂ ಮೂಲಕ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಪೂಜ್ಯ ತಂದೆಯವರಾದ ಆರ್ ಧ್ರುವನಾರಾಯಣ್ ರವರು ಕೇವಲ ಒಂದು ಮತದ ಅಂತರದಿಂದ ಗೆಲುವು ಸಾಧಿಸಿ ದೇಶದಲ್ಲೇ ಒಂದು ಇತಿಹಾಸ ನಿರ್ಮಿಸಿದ್ದರು. ಆ ಜಯದಿಂದ ಜನರು ಇವಿಎಂ ವ್ಯವಸ್ಥೆಯ ಮೇಲೆ ನಂಬಿಕೆ ಇಟ್ಟರು. ಆದರೆ ಇಂದು ಕೇಂದ್ರದ ಬಿಜೆಪಿ ಸರ್ಕಾರವು ಮತದಾರರ ಪಟ್ಟಿಯನ್ನು ಬಿಜೆಪಿ ಗೆಲುವಿಗೆ ಅನುಕೂಲವಾಗುವಂತೆ ಮಾಡಿಕೊಳ್ಳುವ ಮೂಲಕ ಕಳ್ಳ ಮತದಾನ ನಡೆಸುತ್ತಿರುವುದನ್ನು ವಿರೋಧಿಸಿ ಈ ಅಭಿಯಾನವನ್ನು ನಮ್ಮ ಪಕ್ಷದ ಆದೇಶ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಅವರ ಆದೇಶದ ಮೇರೆಗೆ ಅಭಿಯಾನ ನಡೆಸಲಾಗಿದೆ. ಈ ಸಂದರ್ಭದಲ್ಲಿ ನಾನು ಕೂಡ ಬಿಜೆಪಿಯ ಕಳ್ಳ ಮತದಾನ ಕ್ರಮಗಳ ವಿರುದ್ಧ ನನ್ನ ಬೆಂಬಲದ ಸಹಿಯನ್ನು ನೀಡಿ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯ ರಕ್ಷಣೆಗೆ ಧ್ವನಿಯಾಗಿ ನಿಂತಿದ್ದೇನೆ ಎಂದು ತಿಳಿಸಿದರು. ನಂತರ ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ ಮಾತನಾಡಿದರು. ಈ ಸಂದರ್ಭದಲ್ಲಿ ನಗರಸಭಾಧ್ಯಕ್ಷರಾದ ಶ್ರೀಕಂಠಸ್ವಾಮಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕುರಹಟ್ಟಿ ಮಹೇಶ್, ನಗರ ಬ್ಲಾಕ್ ಅಧ್ಯಕ್ಷರಾದ ಸಿಎಂ ಶಂಕರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ದಿನಗಳಲ್ಲಿ ನಿನ್ನೆ ಕೂಡ ನಾವು ನೋಡಿದ್ದೇವೆ, ನಮ್ಮ ಪಕ್ಷದ ನಾಯಕರು, ನಮ್ಮೆಲ್ಲರ ನಾಯಕರು, ಲೋಕಸಭೆಯ ನಮ್ಮ ವಿರೋಧ ಪಕ್ಷದ ನಾಯಕರಾಗಿರುವಂಥ ರಾಹುಲ್ ಗಾಂಧಿ ಸಾಹೇಬರು ನಿನ್ನೆ ಕೂಡ ಅವರು ಒಂದು ಪ್ರೆಸೆಂಟೇಷನ್ ಮೂಲಕ ನಮಗೆ ತಿಳಿಸ್ಕೊಟ್ಟಿದ್ದಾರೆ, ಇಡೀ ದೇಶಕ್ಕೆ ತಿಳಿಸ್ಕೊಟ್ಟಿದ್ದಾರೆ. ಹರಿಯಾಣ ಚುನಾವಣೆಯಲ್ಲಿ ಸುಮಾರು 25 ಲಕ್ಷ ಮತಗಳು ಕಳ್ತನ ಆಗಿರೋದನ್ನ ಅವರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅದರಲ್ಲಿ ಡಿಲಿಷನ್ ಆಗಿರ್ಬೋದು, ಡೆತ್ ಆಗಿರ್ಬೋದು, ಇನ್ವ್ಯಾಲಿಡ್ ಆಗಿರ್ಬೋದು, ಇವೆಲ್ಲ ಸೇರಿ ಸುಮಾರು 25 ಲಕ್ಷ. ನಿನ್ನೆ ನಾವು ಕೂಡ ಮಾಧ್ಯಮದಲ್ಲಿ ನೋಡಿದ್ವು. ಅದರಲ್ಲಿ ವಿಪರ್ಯಾಸ, ವಿಚಿತ್ರ, ಒಬ್ಬ ಮಹಿಳೆ, ಬ್ರೆಜಿಲ್ ಮೂಲದ ಒಬ್ಬ ಮಹಿಳೆ, ಸುಮಾರು 20 ಮತಗಟ್ಟೆಗಳಲ್ಲಿ ಅವರ ವೋಟ್ ಇರೋಂಥದ್ದು. ಅವರು ಭಾರತ ದೇಶದವರೇ ಅಲ್ಲ. ಆ ಮಹಿಳೆಯ ಹೆಸರಿನಲ್ಲಿ ಫೋಟೋವನ್ನ ಇಟ್ಕೊಂಡು ಬೇರೆ ಬೇರೆ ಹೆಸರಿನಲ್ಲಿ ಅವರ ಮತ 20ಕ್ಕೂ ಹೆಚ್ಚು ಬೂತ್ನಲ್ಲಿ ಇರೋದನ್ನ ನಿನ್ನೆ ಅಷ್ಟೇ ನಾವೆಲ್ಲರೂ ಕೂಡ ನೋಡಿದ್ದೇವೆ. ಇವತ್ತೆಲ್ಲ ಮಾಧ್ಯಮದಲ್ಲಿ ಕೂಡ ಇವತ್ತು ಬಂದಿರೋ ಅಂಥದ್ದು. ನಮ್ಮ ರಾಜ್ಯದಲ್ಲೂ ಕೂಡ ನಮ್ಮ ಬೆಂಗಳೂರಿನ ಕೇಂದ್ರ ಲೋಕಸಭಾ ಕ್ಷೇತ್ರ, ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಮತಗಳ್ಳತನ ಆಗಿರೋದನ್ನ ರಾಹುಲ್ ಗಾಂಧಿ ಸಾಹೇಬರು ಪ್ರಸ್ತಾಪವನ್ನ ಮಾಡಿರೋಂಥದ್ದು.
ಅದೇ ರೀತಿ ಇಡೀ ದೇಶದಲ್ಲಿ ಹಲವಾರು ರಾಜ್ಯಗಳಲ್ಲಿ ನಡೆದಂಥ ಚುನಾವಣೆಗಳಲ್ಲಿ ಯಾವ ರೀತಿಯಾದಂಥ ಮತಗಳ್ಳತನ ನಡೀತಾ ಇದೆ ಅನ್ನೋದ್ರ ಬಗ್ಗೆ ತುಂಬ ವಿಸ್ತಾರವಾಗಿ ಒಂದು ಪ್ರೆಸೆಂಟೇಷನ್ ಮೂಲಕ ಅವರು ನಮಗೆ ಇಡೀ ದೇಶಕ್ಕೆ ಸಂದೇಶವನ್ನು ಇವತ್ತು ಸಾರ್ತಾ ಇರೋದನ್ನ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ.
ನಮ್ಮ ಮೈಸೂರು ಜಿಲ್ಲೆ ನಂಜನಗೂಡು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮತ್ತೆ ಮತದಾರರ ಪರಿಷ್ಕರಣಾ ಪಟ್ಟಿಯಲ್ಲಿ ತಾವೆಲ್ಲರೂ ಕೂಡ ಪ್ರತಿಯೊಂದು ಬ್ಲಾಕ್ನಲ್ಲಿ ಇರ್ತಕ್ಕಂಥ ನಮ್ಮ BLAಗಳು ಇದಕ್ಕೆ ಬಹಳ ಒತ್ತನ್ನು ಕೊಟ್ಟು ಬ್ಲಾಕ್ ಅಧ್ಯಕ್ಷಗಳು, BLAಗಳು ಮತ್ತು ಬ್ಲಾಕ್ ಅಲ್ಲಿರ್ತಕ್ಕಂಥ ಬೂತ್ ಲೆವೆಲ್ ನಮ್ಮ ಸಮಿತಿ ಏನಿದೆ ಅವರೆಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡಿ ಈ ಒಂದು ಮತದಾರರ ಒಂದು ಪಟ್ಟಿಯ ಪರಿಷ್ಕರಣೆ ಮತ್ತು ಈಗಾಗಲೇ ಕೊಟ್ಟಿರ್ತಕ್ಕಂಥ ಸೂಚನೆ ಏನು ಸಹಿ ಸಂಗ್ರಹ ಸೂಚನೆಯನ್ನ ಈಗಾಗಲೇ 25,000 ಕನಿಷ್ಠ ಗರಿಷ್ಠ ಎಷ್ಟಾದ್ರೂ ಕೂಡ ತಾವು ಮಾಡ್ಬೋದು ಅಂತ ಹೇಳ್ತಾ ಇದಕ್ಕೆ ಒತ್ತನ್ನು ಕೊಟ್ಟು ಮಾನ್ಯ ಬ್ಲಾಕ್ ಅಧ್ಯಕ್ಷಗಳು, BLAಗಳು ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ NSUI, youth Congress, ತಾವೆಲ್ಲರೂ ಕೂಡ ಮಹಿಳಾ ಕಾಂಗ್ರೆಸ್ ಮತ್ತು ಎಲ್ಲರೂ ಕೂಡ ವಿವಿಧ ಘಟಕಗಳ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರುಗಳು ಇದರಲ್ಲಿ ಭಾಗಿಯಾಗಿ ತನ್ಮೂಲಕವಾಗಿ ಮಾನ್ಯ ಶಾಸಕರಾದಂಥ ದರ್ಶನ್ ಧ್ರುವನಾರಾಯಣ್ ಅವರು ನಂಜನಗೂಡು ವಿಧಾನಸಭಾ ಕ್ಷೇತ್ರದಲ್ಲಿ 100ಕ್ಕೆ 100ರಷ್ಟು ಸಹಿ ಸಂಗ್ರಹಗಳನ್ನು ಮಾಡಿದ್ದಾರೆ ಅಂತೇಳಿ KPCCಯಿಂದ ಅವರಿಗೆ ಸೂಕ್ತವಾದಂಥ ಅವರಿಗೆ ಎಲ್ಲ ರೀತಿಯಾದಂತಹ ಸಹಕಾರವನ್ನು ನಾವು ನೀಡಬೇಕು ಅಂತ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಮಾಡಿದ.